ನಮಸ್ಕಾರ ವೀಕ್ಷಕರೇ ಸಿ ಲೈನ್ ಕನ್ನಡ ನ್ಯೂಸ್ಗೆ ಸ್ವಾಗತ ಹ್ಯಾಟ್ರಿಕ್ ಹೀರೋ ಡಾಕ್ಟರ್ ಶಿವರಾಜ್ ಕುಮಾರ್ ಅವರಿಗೆ ಅಮೆರಿಕದಲ್ಲಿ ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಿದ್ದು ಶಸ್ತ್ರಚಿಕಿತ್ಸೆ ನೆರವೇರಿಸಿದ ವೈದ್ಯ ಡಾ ಮುರುಗೇಶ್ ಮನೋಹರ್ ಅವರು ನಟ ಶಿವರಾಜ್ ಕುಮಾರ್ ಅವರ ಆರೋಗ್ಯದ ಸ್ಥಿತಿ ಮಾತನಾಡಿದ್ದಾರೆ ಶಿವರಾಜ್ ಕುಮಾರ್ ಅವರ ಕಾಳಜಿ ವಹಿಸಿದ ಮಧು ಬಂಗಾರಪ್ಪ ಗೀತಾ ಶಿವರಾಜ್ ಕುಮಾರ್ ಇದ್ದರು ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ ಸಿಎಲ್ ನೈನ್ ಕನ್ನಡ ನ್ಯೂಸ್ ನಮಸ್ಕಾರ ಮುರುಗೇಶ್ ಮನೋಹರ್ ಅಂತ ಹೇಳಿ ಯಾರು ನಮ್ಮ ಶಿವಣ್ಣವರು ಇಂಡಿಯಾ ಬಂದ್ಬಿಟ್ಟು ಪ್ರೊಸೀಜರ್ನ ಮಾಡಬೇಕು ಅಂತ ಇದ್ರಲ್ಲ ಇವರೇ ಇವತ್ತು ಪ್ರೊಸೀಜರ್ ಮಾಡಿದ್ದಾರೆ ಶಿವಣ್ಣ ಅವರು ತುಂಬಾ ಚೆನ್ನಾಗಿದ್ದಾರೆ ತೊಂದರೆ ಇಲ್ಲ ಡಾಕ್ಟರ್ ಹಿ ವಿಲ್ ಸ್ಪೀಕ್ ಅಂಡ್ ಹಿ ವಿಲ್ ಟೆಲ್ ದ ಡೀಟೇಲ್ಸ್ ಅವರೇ ನಿಮಗೆ ಸ್ವಲ್ಪ ಡೀಟೇಲ್ಸ್ ಹೇಳ್ತಾರೆ ಗ್ರೀಟಿಂಗ್ ಎವ್ರಿ ಒನ್ ಮೈ surgery ಡಾಕ್ಟರ್ ಮನೋಹರನ್ ಟುಡೇ He ಸರ್ಜರಿ ವೆಲ್ಟ್ ವೆರಿ bladder removed ಕಂಪ್ಲೀಟ್ಲಿ with a complete clearance of the disease. Following this, he had an artificial bladder recreated using his own intestine. Mr. Shivan is a very strong person mentally and physically and he was very, very stable throughout the surgery and he did very well following the surgery. Post-operatively, he is doing very well. He is very stable and all his laboratory work and the tests are very good. And being a very strong person, I expect him, by God's grace, to recover very quickly and get back to his normalcy within a few weeks, by God's grace and everybody's blessings and prayers. Thank you. Um, ನಾವು ಹೀಗೆ ಏನು ವಿಷಯಕ್ಕೆ ಅಂತ ಬಂದಿದ್ವಿ ಶಿವರಾಜ್ ಕುಮಾರ್ ಅವ್ರ ಹೆಲ್ತ್ ವಿಷಯಕ್ಕೆ ಅಂತ ನಾವೇನು ಬಂದಿದ್ವಿ ಅದನ್ನು ನಮ್ಮ ಡಾಕ್ಟರ್ ಈಗ ನೀವು ಹೆಂಗೆ ನಮಗೆ ಅಭಿಮಾನಿ ದೇವರುಗಳಾಗ್ತಾರೋ ನಮ್ಮ ಡಾಕ್ಟರ್ ಕೂಡ ನಮಗೆ ದೇವ್ರ ಥರನೇ ಆಗಿದ್ದಾರೆ ಯಾಕಂದರೆ ಶಿವನ ಇದರಲ್ಲಿ ಆಪ್ರೇಷನು ಚೆನ್ನಾಗಾಯಿತು ಆಮೇಲೆ ಅವ್ರನ್ನ ಇವಾಗ ಸಿ ಐ ಸಿ ಯುಗೆ ಶಿಫ್ಟ್ ಮಾಡಿದ್ದಾರೆ ಎಲ್ಲ ಪ್ಯಾರಾಮೀಟರ್ಸ್ ಡಾಕ್ಟರ್ ನಿಮಗೆಲ್ಲನೂ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಈಗ ಸೊ ನೀವೆಲ್ಲರೂ ಶ್ರೀ ಕುಮಾರ್ ಅವ್ರಿಗೋಸ್ಕರ ನೀವು ಪೂಜೆಗಳನ್ನ ಮಾಡಿದ್ರಿ ಅವರಿಗೆ ಅವರಿಗೆ ಒಳ್ಳೇದಾಗಲಿ ಅಂತ ಬಯಸಿದ್ರಿ ಆಮೇಲೆ ದೊಡ್ಡವ್ರವ್ರಿಗೆ ಎಲ್ಲರೂ ಆಶೀರ್ವಾದ ಮಾಡಿದ್ದೀರ ನೀವೆಲ್ಲರೂ ಇವತ್ತು ಶಿವನವರು ಚೆನ್ನಾಗಾಗಿ ಇವತ್ತು ಆಪ್ರೇಷನಲ್ಲಾಗಿ ಸಕ್ಸಸ್ ಆಗಕ್ಕೆ ನಮ್ಮ ಡಾಕ್ಟರ್ ಮನೋಹರ್ ಅವರೇ ಕಾರಣ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ ನಾವಿಲ್ಲಿಗೆ ಬಂದು ಏನನ್ನ ಅಚೀವ್ ಮಾಡಬೇಕು ಅಂತಿದ್ವಿ ಅದನ್ನು ನಾವು ಮಾಡಿದ್ದೀವಿ ನಮ್ಮ ಡಾಕ್ಟರ್ಸ್ ಟೀಮ್ ಮೂಲಕ ಇನ್ನು ಸದ್ಯದಲ್ಲೇ ಶಿವರಾಜ್ ಕುಮಾರ್ ಅವರು ನಿಮ್ಮ ಹತ್ರ ಮಾತಾಡ್ತಾರೆ ಬಟ್ ಅದಕ್ಕೊಂದು ಸ್ವಲ್ಪ ಇವಾಗ ಸ್ವಲ್ಪ ಸುಸ್ತಾಗಿರೋದ್ರಿಂದ ಇನ್ನೊಂದು ಮೂರ್ನಾಲ್ಕು ದಿನದಲ್ಲಿ ಅವ್ರ ಬಗ್ಗೆ ನಿಮ್ಮನ್ನೆಲ್ಲ ಅಡ್ರೆಸ್ ಮಾಡ್ತಾರೆ ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನು ಯಾವಾಗಲೂ ಚೇರಣೆಯಾಗಿರ್ತೀನಿ ನಾನು ಇದನ್ನ ಯಾವತ್ತೂ ನನ್ನ ಜನ್ಮದಲ್ಲೇ ಮರೆಯೋದಿಲ್ಲ ನಿಮ್ಮನ್ನು ಕೂಡ ನಮ್ಮ ಡಾಕ್ಟರ್ನಾಗ ನಮಸ್ತೆ ಮತ್ತೆ ಮತ್ತೆ ಕೆಲವು ಪ್ರೋಟೋಕಾಲ್ಸ್ ಇರ್ತದೆ ಯಾವಾಗಲೂ ಮೆಸೇಜ್ ಕೊಡಲಿಲ್ಲ ಅಂದ್ರೆ ಏನು ಇದು ಮಾಡ್ಕೊಳಕ್ ಹೋಗಬೇಡಿ ಕೆಲವು ನ ಮತ್ತೆ ಶಿವಣ್ಣವ್ರಿಂದ ಕೂಡ ಕೆಲವು ಮಾತನ್ನ ಆಗ್ತಕ್ಕಂಥ ಪ್ರಯತ್ನವನ್ನ ಡಾಕ್ಟರ್ ಹೇಳಿದ್ದಾರೆ ಆರಾಮಾಗಿ ಬೇಗನೆ ಮಾಡಬಹುದು ಏನು ತೊಂದರೆ ಇಲ್ಲ ಸೊ ಅದಾದಾಗ ನಾವು ಹೇಳ್ತೀವಿ ಅಲ್ಲಿವರೆಗೂ ಏನು ಗಾಬರಿ ಏನ್ ಬೇಡ ಚೆನ್ನಾಗಿರ್ತಾರೆ ಚೆನ್ನಾಗಿ ಹಾಕ್ತಾರೆ ಮತ್ತೆ ಡಾಕ್ಟರ್ ಕೂಡ ಹೇಳಿದ್ದಾರೆ ಮತ್ತೆ ಅವರು ಅವ್ರ ಪ್ರೊಫೆಷನ್ ಅಂದ್ರೆ ಏನು ಆಕ್ಟಿಂಗ್ ಇದೆ ನಿಮಗೆಲ್ಲರಿಗೂ ನಿಮ್ಮೆಲ್ಲರ ಆಶೀರ್ವಾದದಿಂದ ಅವ್ರು ಆಕ್ಟಿಂಗ್ ಮಾಡ್ತಕ್ಕಂಥದಕ್ಕೂ ಏನು ತೊಂದರೆ ಆಗುದಿಲ್ಲ ಅಂತ ಹೇಳಿದ್ದಾರೆ ಸೊ ಇನ್ನು ಮುಂದೆ ಏನೇ ಮಾಹಿತಿ ಇದ್ರೂ ಮೆಡಿಕಲ್ಲು ಅದು ಡಾಕ್ಟರ್ ಅವ್ರ ಹತ್ರ ತಗೊಂಡು ನಿಮಗೆ ರೈಟಿಂಗ್ ಮೂಲಕ ಇಲ್ಲ ಅಂದ್ರೆ ಫೋಟೋ ಮೂಲಕನೋ ಇಲ್ಲ ವಿಡಿಯೋ ಮೂಲಕ ಕಳಿಸ್ತಕ್ಕಂಥದ್ದು ನಾವು ಮಾಡ್ತೀವಿ ತುಂಬಾ ಧನ್ಯವಾದಗಳು ಥ್ಯಾಂಕ್ ಯು ಥ್ಯಾಂಕ್ ಯು ಡಾಕ್ಟರ್